ಸಚಿವ ಸಂಪುಟ ವಿಸ್ತರಣೆ ಆಯ್ತು, ಆದ್ರೆ ಯಾವಾಗ ಖಾತೆ ಹಂಚಿಕೆ ಆಗುತ್ತೆ ಅನ್ನುವ ಪ್ರಶ್ನೆಗೆ ನಿನ್ನೆ ಯಡಿಯೂರಪ್ಪನವ್ರು ಹೇಳಿದ್ರು, ಇವತ್ತು ಬೆಳಗ್ಗೆ ಖಾತೆ ಫೈನಲ್ ಆಗುತ್ತೆ ಅಂತ ಹೇಳಿದ್ರು. ಈಗ ಯಾರಿಗೆ ಯಾವ ಖಾತೆ ಅನ್ನೋದು ಗೊತ್ತಾಗ್ತಾ ಇದೆ. ಹತ್ತು ಸಚಿವರಿಗೆ ಖಾತೆ ಹಂಚಿಕೆಯನ್ನ ಮಾಡಿದ್ದಾರೆ ಸಿಎಂ ಬಿ ಎಸ್ ವೈ. ಯಾರಿಗೆ ಯಾವ ಖಾತೆಯನ್ನ ಹಂಚಿದ್ದಾರೆ ಸಿಎಂ ಅನ್ನೋದರ ಎಕ್ಸ್ಕ್ಲೂಸಿವ್ ಆದಂತ ರಿಪೋರ್ಟ್ ನ್ಯೂಸ್ ಏಟೀನ್ ನಲ್ಲಿ ನಾವು ನಿಮ್ಮ ಮುಂದೆ ಇಡ್ತೀವಿ. ಯಾರ್ಯಾರಿಗೆ ಯಾವ್ಯಾವ ಖಾತೆ ಸಿಕ್ಕಿದೆ, ಅವರು ಬಯಸಿದ್ದಂತ ಖಾತೆಗಳು ಅವರಿಗೆ ದಕ್ಕಿದೆಯಾ ಅನ್ನೋದು. ಇಲ್ಲಿ ಪ್ರಮುಖವಾಗಿ ಸಾಹುಕಾರ್ಗೆ ಯಾವ ಖಾತೆ ಸಿಗುತ್ತೆ ಅನ್ನುವ ಕುತೂಹಲ ಇತ್ತು. ಎಲ್ಲರೂ ಕೂಡ ಜಲಸಂಪನ್ಮೂಲ ಅಂತ ಅನ್ಕೊಳ್ತಾ ಇದ್ರು. ಅಂದ್ಕೊಂಡಿದ್ದಂತ ಖಾತೆನೆ ಇಲ್ಲಿ ಆ, ಸಾಹುಕಾರ್ಗೆ ಸಿಕ್ಕಿರುವಂತದ್ದು. ಜಲಸಂಪನ್ಮೂಲ ಜೊತೆಗೆ ಬೆಳಗಾವಿ ಉಸ್ತುವಾರಿಯನ್ನ ಕೂಡ ನೀಡಲಾಗ್ತಾ ಇದೆ. ಹಠ ಹಿಡಿದಂತ ಖಾತೆಯನ್ನೇ ನೀಡಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. ಯಾಕೆಂದ್ರೆ ಇವತ್ತು ಸರ್ಕಾರ ಬರ್ಲಿಕ್ಕೆ ಕಾರಣರಾದಂತವರು ರಮೇಶ್ ಜಾರಕಿಹೊಳಿ ಅವರು. ಅವರ ಋಣ ತೀರಿಸ್ಬಿಡೋಣ ಅತ್ಲಗೆ ಅನ್ಬಿಟ್ಟು ಯಡಿಯೂರಪ್ಪನವರು ಆ ಋಣ ತೀರಿಸಿದಂತೆ ಕಾಣಿಸ್ತಾ ಇದೆ. ಬಿ ಸಿ ಪಾಟೀಲ್ ಅವರಿಗೆ ಇಂಧನ ಖಾತೆಯನ್ನ ನೀಡಿದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರಿಗೆ ಪೌರಾಡಳಿತ, ನಾರಾಯಣ ಗೌಡ್ರಿಗೆ ಆಹಾರ ಮತ್ತು ನಾಗರಿಕ ಪೂರೈಕಾ ಖಾತೆ, ಶ್ರೀಮಂತ ಪಾಟೀಲ್ ಅವರಿಗೆ ಸಕ್ಕರೆ ಖಾತೆ, ಹಾಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಅವರು ಬಯಸಿದ್ದು ಕೂಡ ವೈದ್ಯಕೀಯ ಖಾತೆ, ಅವರಿಗೆ ಅದೇ ಖಾತೆಯನ್ನ ನೀಡಲಾಗಿದೆ. ಎಸ್ ಟಿ ಸೋಮಶೇಖರ್ ಅವರು ಬೆಂಗಳೂರಿನ ನಗರಾಭಿವೃದ್ಧಿ ಖಾತೆಯನ್ನ ಕೇಳ್ತಾ ಇದ್ರು, ಆದರೆ ಅವರಿಗೆ ಸಹಕಾರ ಖಾತೆಯನ್ನ ನೀಡಲಾಗಿದೆ. ಆ ಒಂದು ಖಾತೆ ಮೋಸ್ಟ್ ಪ್ರಾಬಬ್ಲಿ ಯಡಿಯೂರಪ್ಪನವರ ಬಳಿನೇ ಉಳಿಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಭೈರತಿ ಬಸವರಾಜು ಅವರಿಗೆ ಅವರು ನಗರಾಭಿವೃದ್ಧಿ ಖಾತೆಯನ್ನ ಕೇಳ್ತಾ ಇದ್ರು, ಆ ಖಾತೆಯನ್ನ ನೀಡಲಾಗಿದೆ. ಇಲ್ಲಿ ನಗರಾಭಿವೃದ್ಧಿ ಮತ್ತೆ ಬೆಂಗಳೂರು ನಗರಾಭಿವೃದ್ಧಿ ಇವೆರಡೂ ಕೂಡ ಚೇಂಜ್. ನಗರಾಭಿವೃದ್ಧಿ ಖಾತೆ ಈಗ ಭೈರತಿ ಬಸವರಾಜ್ ಅವರಿಗೆ ಸಿಕ್ಕಿರುವಂತದ್ದು. ಗೋಪಾಲಯ್ಯ ಅವರಿಗೆ ಕಾರ್ಮಿಕ ಖಾತೆಯನ್ನ ನೀಡಲಾಗಿದೆ. ಆನಂದ್ ಸಿಂಗ್ ಅವರಿಗೆ ಗಣಿ ಮತ್ತು ಭೂವಿಜ್ಞಾನ ಖಾತೆಯನ್ನ ನೀಡಲಾಗಿದೆ. ಬಳ್ಳಾರಿ ಅಂದ್ರೇನೆ ಗಣಿಗೆ ಫೇಮಸ್. ಈಗ ಆನಂದ್ ಸಿಂಗ್ ಅವರು ಬಳ್ಳಾರಿ ಜಿಲ್ಲೆ ಅವರೇ, ಗಣಿ ಖಾತೆಯನ್ನ ಅವರಿಗೆ ನೀಡಲಾಗಿದೆ. ಈ ಒಂದು ಖಾತೆ ಗಣಿ ಮತ್ತು ಭೂವಿಜ್ಞಾನ ಖಾತೆ ಈ ಹಿಂದೆ ಸಿ ಸಿ ಪಾಟೀಲ್ ಅವರ ಬಳಿ ಇತ್ತು, ಅವರಿಂದ ಇವರಿಗೆ ನೀಡಲಾಗಿರುವಂತದ್ದು. ಒಂದೊಂದೇ ಖಾತೆಯನ್ನ ನೋಡ್ತಾ ಹೋಗೋದಾದ್ರೆ ಸಹಕಾರ ಖಾತೆ ಬಸವರಾಜ್ ಬೊಮ್ಮಾಯಿ ಅವರ ಬಳಿ ಹೆಚ್ಚುವರಿಯಾಗಿ ಇದ್ದಂತ ಖಾತೆ ಸಹಕಾರ ಖಾತೆ, ಅದನ್ನ ಎಸ್ ಟಿ ಸೋಮಶೇಖರ್ ಅವರಿಗೆ ನೀಡಲಾಗಿದೆ. ಹಾಗೆ ಆನಂದ್ ಸಿಂಗ್ ಅವರ ಬಳಿ ಏನು ನೀಡಲಾಗಿರುವಂತ ಗಣಿ ಮತ್ತು ಭೂವಿಜ್ಞಾನ ಖಾತೆ ಸಿ ಸಿ ಪಾಟೀಲ್ ಅವರ ಬಳಿ ಇದ್ದಿದ್ದಂಥದ್ದು, ಅದನ್ನ ಈಗ ಆನಂದ್ ಸಿಂಗ್ ಅವರಿಗೆ ನೀಡಲಾಗಿದೆ. ಗಮನಿಸ್ತಾ ಇದ್ದೀರಾ ಯಾರಿಗೆ ಯಾವೆಲ್ಲ ಖಾತೆಯನ್ನ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಏಟೀನ್ ಕನ್ನಡದಲ್ಲಿ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಿ ಸಿ ಪಾಟೀಲ್ ಅವರಿಗೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಪ್ಲಸ್ ಪಾಯಿಂಟ್ ಆಗಿರುವಂತದ್ದು ಅದು ಇಂಧನ ಖಾತೆ ಸಿಕ್ಕಿದೆ. ಪವರ್ಫುಲ್ ಆದಂತ ಖಾತೆ ಇದು ಕೂಡ. ಜಲಸಂಪನ್ಮೂಲ ಖಾತೆ ಯಾವ ರೀತಿಯಾಗಿ ಪವರ್ಫುಲ್ ಅದೇ ರೀತಿಯಾಗಿ ಇಂಧನ ಖಾತೆ ಕೂಡ ಪವರ್ಫುಲ್ ಆದಂತ ಖಾತೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅದನ್ನ ಶೋಭಾ ಕರಂದ್ಲಾಜೆ ಅವರು ನಿರ್ವಹಿಸಿದ್ರು, ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಅವರು ನಿರ್ವಹಿಸಿದ್ರು, ಅದಾದ್ಮೇಲೆ ಇದೇ ಒಂದು ಇಂಧನ ಖಾತೆಗೋಸ್ಕರ ಸಮ್ಮಿಶ್ರ ಸರ್ಕಾರದಲ್ಲಿ ಎಚ್ ಡಿ ರೇವಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಒಂದು ದೊಡ್ಡ ಮಟ್ಟದ ಪೈಪೋಟಿ ನಡೆದಿತ್ತು, ಈ ಖಾತೆ ನಂಗ್ ಬೇಕು ನಂಗ್ ಬೇಕು ಅಂತ. ಅದಾದ್ಮೇಲೆ ಈ ಖಾತೆಯನ್ನ ಎಚ್ ಡಿ ಕುಮಾರಸ್ವಾಮಿ ಅವರೇ ಇಟ್ಕೊಂಡಿದ್ರು, ಆ ಖಾತೆಯನ್ನ ಹಂಚಿಕೆ ಮಾಡಿರ್ಲಿಲ್ಲ. ಈ ಖಾತೆಗೆ ಈ ಬಾರಿನೂ ಕೂಡ ಸಾಕಷ್ಟು ಪೈಪೋಟಿ ನಡೆದಿತ್ತು. ಅಂತೂ ಇಂತೂ ಆ ಒಂದು ಖಾತೆ ಎಲ್ಲೊಂದ್ ಕಡೆ ಬಿ ಸಿ ಪಾಟೀಲ್ ಅವರ ಪಾಲಾಗ್ತಾ ಇದೆ. ಇದೆಲ್ಲವೂ ಕೂಡ ಸಂಜೆ ಮತ್ತೊಮ್ಮೆ ಅಧಿಕೃತ ಆಗುತ್ತೆ. ಈ ಈಗ ತೋರಿಸ್ತಾ ಇರುವಂತದ್ದು ಈ ಈ ಒಂದು ಆ ಏನು ಲಿಸ್ಟ್ ರಾಜ್ಯಪಾಲರ ಬಳಿ ಈಗ ಆಲ್ರೆಡಿ ಹೋಗಿದೆ. ಆಹಾರ ಮತ್ತು ನಾಗರಿಕ ಪೂರೈಕಾ ಖಾತೆ, ಅದು ಕೂಡ ಒಂದು ದೊಡ್ಡ ಖಾತೆ. ಆ ಒಂದು ಖಾತೆಯನ್ನ ಮಂಡ್ಯದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಬಾವುಟವನ್ನ ಆರಿಸಿದಂತಹ ನಾರಾಯಣ ಗೌಡ್ರಿಗೆ, ಕೆ ಸಿ ನಾರಾಯಣ ಗೌಡ್ರಿಗೆ ನೀಡಲಾಗ್ತಾ ಇದೆ. ಭೈರತಿ ಬಸವರಾಜ್ ಅವರಿಗೆ ನಗರಾಭಿವೃದ್ಧಿ ಖಾತೆಯನ್ನ ನೀಡಲಾಗಿರುವಂತದ್ದು. ನಗರಾಭಿವೃದ್ಧಿ ಖಾತೆ ಕೂಡ ಒಂದು ಪ್ರಬಲವಾದಂತಹ ಖಾತೆ. ಆ ಒಂದು ಖಾತೆಯನ್ನ ಭೈರತಿ ಬಸವರಾಜ್ ಅವರಿಗೆ ನೀಡಲಾಗಿದೆ. ಅವರು ಕೂಡ ಬಯಸಿದ್ದು ನಗರಾಭಿವೃದ್ಧಿ ಖಾತೆನೆ. ಅವ್ರು ಬಹಿರಂಗವಾಗಿ ಹೇಳಿದ್ರು ಆ ಒಂದು ಖಾತೆ ಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನ ಪೌರಾಡಳಿತ ಖಾತೆ, ಈ ಹಿಂದೆ ರಮೇಶ್ ಜಾರಕಿಹೊಳಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆ ಖಾತೆಯನ್ನ ನಿರ್ವಹಿಸಿದ್ರು. ಆ ಒಂದು ಖಾತೆಯನ್ನ ಈಗ ಇಲ್ಲಿ ಶಿವರಾಮ್ ಹೆಬ್ಬಾರ್ ಅವರಿಗೆ ನೀಡಲಾಗಿದೆ. ಗೋಪಾಲಯ್ಯ ಅವರಿಗೆ ಕಾರ್ಮಿಕ ಖಾತೆಯನ್ನ ನೀಡಲಾಗಿರುವಂತದ್ದು. ಕಾರ್ಮಿಕ ಖಾತೆ ಸುರೇಶ್ ಕುಮಾರ್ ಅವರ ಬಳಿ ಹೆಚ್ಚುವರಿಯಾಗಿ ಇದ್ದಿದ್ದಂತಹ ಖಾತೆ, ಆ ಒಂದು ಖಾತೆಯನ್ನ ಈಗ ಗೋಪಾಲಯ್ಯ ಅವರಿಗೆ ನೀಡಲಾಗಿದೆ. ಅಶ್ವಥ್ ನಾರಾಯಣ್ ಅವರ ಬಳಿ ಇಲ್ಲಿ ವೈದ್ಯಕೀಯ ಶಿಕ್ಷಣ ಆ ಒಂದು ಖಾತೆ ಇತ್ತಲ್ಲ, ಆ ಖಾತೆಯನ್ನ ಡಾಕ್ಟರ್ ಆಗಿರುವಂತ ಮತ್ತೊಬ್ಬರು ಸುಧಾಕರ್ ಅವರಿಗೆ ನೀಡಲಾಗಿರುವಂತದ್ದು. ಅವರು ಕೂಡ ವೈದ್ಯಕೀಯ ಇಲಾಖೆಯಲ್ಲಿ ಸಾಕಷ್ಟು ಸೇವೆ ಸಲ್ಲಿಸಿದ್ದೀನಿ, ಅದನ್ನ ನನಗೆ ಕೊಟ್ರೆ ಚೆನ್ನಾಗಿರುತ್ತೆ ಅಂತಾನೆ ಬಹಿರಂಗವಾಗಿ ಹೇಳ್ಕೊಂಡಿದ್ರು.